For the first time ನಮ್ಮ ಭಾರತದ ಇತಿಹಾಸದಲ್ಲೇ ಒಂದು ಆತ್ಮಕ್ಕೆ ಹೆದರಿ ನಮ್ಮ ಭಾರತ ಸರ್ಕಾರ ಇಡೀ ಒಂದು ರೈಲ್ವೆ ಸ್ಟೇಷನ್ನ ನಲವತ್ತೆರಡು ವರ್ಷಗಳ ಕಾಲ ಬಂದ್ ಮಾಡಿದ್ರು ಅಂದರೆ ನಿಮಗೆ ನಂಬಿಕೆ ಬರುತ್ತಾ? ಹೌದು, ಈ ರೈಲ್ವೆ ಸ್ಟೇಷನ್ ಏನಿದೆ ಇದು ಇಡೀ ಪ್ರಪಂಚದಲ್ಲಿರುವ ಹಾಂಟೆಡ್ ರೈಲ್ವೆ ಸ್ಟೇಷನ್ಗಳಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ ಹಾಗೂ ನಮ್ಮ ಭಾರತದಲ್ಲಿರುವ ಹಾಂಟೆಡ್ ಪ್ಲೇಸಸ್ಗಳಲ್ಲಿ ಮೂರನೇ ಸ್ಥಾನದಲ್ಲಿದೆ. ಹಾಗಾದರೆ ಆ ಆತ್ಮ ಆ ಸ್ಟೇಷನ್ನಲ್ಲಿ ಎಷ್ಟರ ಮಟ್ಟಿಗೆ ಅಟ್ಟಹಾಸ ಮೆರೆದಿರಲ್ಲ. ಹಾಗಾದರೆ ಆ ಭಯಾನಕ ರೈಲ್ವೆ ಸ್ಟೇಷನ್ ಯಾವುದು ಹಾಗೂ ಆ ಸ್ಟೇಷನ್ನಲ್ಲಿ ಆ ಆತ್ಮ ಯಾವ ರೀತಿಯೆಲ್ಲ ಅಟ್ಟಹಾಸ ಮೆರೆದಿತ್ತು, ಈ ಸ್ಟೇಷನ್ನಲ್ಲಿ ನಿಜವಾಗ್ಲೂ ಯಾವ್ಯಾವ ರೀತಿಯ ಘಟನೆ ನಡೆದಿತ್ತು ಎಂಬ ಸ್ಟೋರಿನ ಇವತ್ತಿನ ಈ ವಿಡಿಯೋದಲ್ಲಿ ತಂದಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಎಲ್ಲ ಭಯಾನಕ ಘಟನೆಗಳ ಕ್ರೆಡಿಟ್ ಈ ಬೇಗುನ್ ಕುದಾರ್ ರೈಲ್ವೆ ಸ್ಟೇಷನ್ಗೆ ಕೊಡಲಾಗಿದೆ. ಸಾವಿರದ ಒಂಬೈನೂರ ಐವತ್ತಾರು ಅದು ಉತ್ತರ ಭಾರತದ ಪಶ್ಚಿಮ ಬಂಗಾಳ ಮತ್ತು ಜಾರ್ಖಂಡ್ನ ನಡುವೆ ಇರುವ ಬೇಗುನ್ ಕುದಾರ್ ಎಂಬ ಒಂದು ಸಣ್ಣ ಹಳ್ಳಿ. ಆವತ್ತಿನ ದಿನ ಈ ಹಳ್ಳಿ ಮೂಲಕ ರೈಲ್ವೆ ಟ್ರ್ಯಾಕ್ ಏನೋ ಇತ್ತು, ಆದರೆ ಆ ಹಳ್ಳಿಯಲ್ಲಿ ಒಂದು ರೈಲ್ವೆ ಸ್ಟೇಷನ್ ಕೂಡ ಇರಲಿಲ್ಲ. ಇದರಿಂದ ಆ ಹಳ್ಳಿಯ ಜನರು ಆ ಹಳ್ಳಿಯಿಂದ ಐದು ಕಿಲೋಮೀಟರ್ ದೂರ ನಡ್ಕೊಂಡು ಹೋಗಿ ಬೇರೆ ರೈಲ್ವೆ ಸ್ಟೇಷನ್ನಿಂದ ಟ್ರೈನ್ ಹತ್ತಬೇಕಾಗಿತ್ತು. ಇದರಿಂದ ಆ ಹಳ್ಳಿಯ ಜನರು ಆ ಹಳ್ಳಿಗೆ ಒಂದು ಸಣ್ಣ ರೈಲ್ವೆ ಸ್ಟೇಷನ್ ಬೇಕು ಎಂದು ಸರ್ಕಾರನ ಕೇಳ್ಕೊಳ್ತಾರೆ. ಅವತ್ತಿನ ಸರ್ಕಾರನೂ ಮಾತಿಗೆ ತಪ್ಪದೆ ಒಂದು ಸಣ್ಣ ರೈಲ್ವೆ ಸ್ಟೇಷನ್ನ ಬೇಗುನ್ ಕುದಾರಲ್ಲಿ ಮಾಡಿಕೊಡ್ತಾರೆ. ಹಾಗೂ ಆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಆ ರೈಲ್ವೆ ಸ್ಟೇಷನ್ ಅಲ್ಲಿ ಕೆಲಸ ಮಾಡೋರಿಗೆ ಇರೋಕೆ ಅಂತ ಒಂದು ಸಣ್ಣ ಕ್ವಾರ್ಟರ್ಸ್ನ ಕಟ್ಕೊಡ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪೂರ್ಣಗೊಂಡ ಈ ರೈಲ್ವೆ ಸ್ಟೇಷನ್ ಮುಂದೆ ನಾಲ್ಕು ವರ್ಷ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತರ ತನಕ ನಾರ್ಮಲ್ ಆಗೇ ಇರುತ್ತೆ. ಈ ರೈಲ್ವೆ ಸ್ಟೇಷನ್ ಅಲ್ಲಿ ನಾರ್ಮಲ್ ಆಗಿ ಜನ ಓಡಾಡ್ತಿರ್ತಾರೆ, ಹಾಗೆ ಎಲ್ಲ ಸರಿ ಇರುತ್ತೆ. ಆದರೆ ಸಾವಿರದ ಒಂಬೈನೂರ ಅರವತ್ತರ ಅದೊಂದು ದಿನ ಆ ಸ್ಟೇಷನ್ ಅಲ್ಲಿ ನೈಟ್ ಡ್ಯೂಟಿ ಮಾಡುತ್ತಿದ್ದ ಒಬ್ಬ ಸ್ಟೇಷನ್ ಮಾಸ್ಟರ್ ಆ ರೈಲ್ವೆ ಸ್ಟೇಷನ್ ಇಂದ ಪರಾರಿ ಆಗ್ಬಿಡ್ತಾನೆ. ಅವನ್ ಕೆಲಸ ಬಿಡ್ತೀನಂತ ಒಂದು ಮಾತು ಸರ್ಕಾರಕ್ಕಾಗ್ಲಿ ಅಥವಾ ಡಿಪಾರ್ಟ್ಮೆಂಟ್ಗಾಗ್ಲಿ ಅವನು ಇನ್ಫಾರ್ಮ್ ಮಾಡಲ್ಲ. ಹಾಗೆ ಆ ಊರು ಬಿಟ್ಟು ಅವನು ಪರಾರಿ ಆಗ್ಬಿಡ್ತಾನೆ. ಇದರಿಂದ ಸರ್ಕಾರ ಹಾಗೂ ರೈಲ್ವೆ ಡಿಪಾರ್ಟ್ಮೆಂಟ್ ಅದರ ನೆಕ್ಸ್ಟ್ ದಿನಾನೇ ಮೋಹನ್ ಕುಮಾರ್ ಎಂಬ ಒಬ್ಬ ಸ್ಟೇಷನ್ ಮಾಸ್ಟರ್ನ ಆ ಬೇಗುನ್ ಕುದಾರ್ ರೈಲ್ವೆ ಸ್ಟೇಷನ್ಗೆ ಸೇರಿಸ್ತಾರೆ. ನೆಕ್ಸ್ಟ್ ಡೇ ಆ ಸ್ಟೇಷನ್ಗೆ ಮೋಹನ್ ಕುಮಾರ್ ಮತ್ತೆ ಅವನ ಹೆಂಡತಿ ಬರ್ತಾರೆ. ಬಂದು ಅದರ ಪಕ್ಕದಲ್ಲಿರುವ ಸಣ್ಣ ಕ್ವಾರ್ಟರ್ಸ್ ನಲ್ಲಿ ಲಗೇಜ್ ಎಲ್ಲ ಇಟ್ಟು ಆ ಕ್ವಾರ್ಟರ್ಸ್ ನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಡ್ತಾರೆ. ಅದೇ ದಿನ ರಾತ್ರಿ ಸ್ಟೇಷನ್ ಮಾಸ್ಟರ್ ಮೋಹನ್ ಕುಮಾರ್ ಒಂಬತ್ತು ಗಂಟೆಗೆ ಆ ಸ್ಟೇಷನ್ಗೆ ಡ್ಯೂಟಿಗೆ ಬರ್ತಾನೆ. ಮಾಮೂಲಿ ಸ್ಟೇಷನ್ ಮಾಸ್ಟರ್ನ ಕೆಲಸ ಏನಿರುತ್ತೆ, ಅಲ್ಲಿ ಸ್ಟೇಷನ್ನ ಕರೆಕ್ಟಾಗಿ ನೋಡ್ಕೊಳ್ಳೋದು, ಕೆಲಸದವರೆಲ್ಲ ಕರೆಕ್ಟಾಗಿ ಕೆಲಸ ಮಾಡ್ತಿದ್ದಾರಾ ಅಂತ ನೋಡ್ಕೊಳ್ಳೋದು, ಹೀಗೆ ತುಂಬಾ ಕೆಲಸಗಳಿರುತ್ತೆ ಅಲ್ವಾ. ಆದ್ರೆ ರಾತ್ರಿ ಹೊತ್ತು ಯಾವ ಕೆಲಸದವ್ರು ಕೆಲಸ ಮಾಡ್ತಾರೆ? ಹಾಗೂ ಆ ಸ್ಟೇಷನ್ ಬೇರೆ ಚಿಕ್ಕದು, ಅದರಿಂದ ಕೆಲಸದವರೆಲ್ಲ ಬೆಳಿಗ್ಗೆ ಕೆಲಸ ಮುಗಿಸಿ ಸಾಯಂಕಾಲ ಹೋಗ್ತಿದ್ರು. ಇದರಿಂದ ರಾತ್ರಿ ಆ ಸ್ಟೇಷನ್ನಲ್ಲಿ ಮೋಹನ್ ಕುಮಾರ್ ಒಬ್ಬನೇ ಕೆಲಸ ಮಾಡಬೇಕಾಗಿರೋ ಪರಿಸ್ಥಿತಿ ಬರುತ್ತೆ. ನಂತರ ಅದಾಗಲೇ ರಾತ್ರಿ ಹನ್ನೊಂದುವರೆ ಗಂಟೆ ಆಗಿರುತ್ತೆ. ಮೋಹನ್ ಕುಮಾರ್ ತನ್ನ ಕೆಬಿನಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾನೆ. ಆವಾಗ ಆ ಸ್ಟೇಷನ್ ಮುಖಾಂತರ ಒಂದು ರೈಲ್ ಪಾಸ್ ಆಗುತ್ತೆ. ಇವನು ಆ ರೈಲ್ನ ಚೆಕ್ ಮಾಡೋಕೆ ಅಂತ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ನೋಡಿದ ಮೋಹನ್ ಕುಮಾರ್ಗೆ ಆ ರೈಲ್ನ ಹಿಂದೆ ಒಬ್ಳು ಹೆಂಗಸು ಸ್ಪೀಡಾಗಿ ಓಡ್ತಿರೋದು ಕಾಣಿಸುತ್ತೆ. ಇವನು ಜೋರ್ ಜೋರಾಗಿ ಕಿರ್ಚ್ತಾನೆ, ನಿಲ್ಲಮ್ಮ ನೆಕ್ಸ್ಟ್ ಟ್ರೈನ್ ಬರುತ್ತೆ, ಅದ್ರಲ್ಲಿ ಹೋಗು, ಓಡಬೇಡ ಓಡಬೇಡ ಅಂತ. ಆದ್ರೆ ಆ ಹೆಂಗಸಿನ ಸ್ಪೀಡ್ ಹೇಗಿತ್ತು ಅಂತ ಹೇಳಿದ್ರೆ ಆ ರೈಲ್ನ ಮೀರ್ಸೋ ತರ ಇತ್ತು. ಮತ್ತೆ ಮೋಹನ್ ಕುಮಾರ್ ಅಷ್ಟೇನ್ ಕೇರ್ ತಗೊಳ್ಳೋದಿಲ್ಲ, ಸುಮ್ಮನೆ ಬಂದಂಗೆ ಕೇಬಿನಲ್ಲಿ ಕೂತ್ಕೊಂತಾನೆ. ನಂತರ ಎರಡನೇ ದಿನನೂ ರಾತ್ರಿ ಅದೇ ತರ ಕೆಲಸಕ್ಕೆ ಬರ್ತಾನೆ. ಆ ದಿನ ರಾತ್ರಿ ಹನ್ನೊಂದು ಗಂಟೆಗೆ ಅದೇ ಸರಿಯಾದ ಸಮಯಕ್ಕೆ ಅದೇ ಟ್ರೈನ್ ಹಿಂದೆ ಅದೇ ಹೆಂಗಸು ಓಡ್ತಿರ್ತಾಳೆ. ಇದೇ ತರ ಎರಡು ಮೂರು ದಿವಸ ಆಗುತ್ತೆ. ನಾಲ್ಕನೇ ದಿವಸ ಮೋಹನ್ ಕುಮಾರ್ ಬೆಳಿಗ್ಗೆ ತುಂಬಾ ಹೆದರ್ಕೊಂಡಿರ್ತಾನೆ. ಡಿಪಾರ್ಟ್ಮೆಂಟ್ ಅವರೆಲ್ಲ ಇವನ್ಗೆ ಏನಾಯ್ತು ಅಂತ ಕೇಳಕ್ಕೆ ಬಂದಿರ್ತಾರೆ. ಆಗ ಮೋಹನ್ ಕುಮಾರ್ ಏನ್ ಹೇಳ್ದ ಅಂದ್ರೆ, ನಾನ್ ನಾಲ್ಕೈದು ದಿವಸ ಮಧ್ಯರಾತ್ರಿಲಿ ನೋಡ್ತಾ ಇದ್ದೀನಿ, ಒಂದು ಹೆಂಗಸು ಈ ಟ್ರೈನ್ ಹಿಂದೆ ಓಡ್ತಾನೆ ಇದ್ಲು. ಆದ್ರೆ ನಿನ್ನೆ ದಿನ ರಾತ್ರಿ ಆ ಹೆಂಗಸು ನನ್ನ ಕ್ಯಾಬಿನ್ನ ಕಿಟಕಿ ಹತ್ರ ಬಂದು ನಿಂತು ನನ್ನ ನೋಡಿದ್ಲು. ಅವಳ ಮುಖನ ನಾನು ನೋಡಿದ್ಮೇಲೆ ಅವಳ ಮುಖ ಹೇಗಿತ್ತು ಅಂತ ಹೇಳಿದ್ರೆ ಬಾಯಲ್ಲೆಲ್ಲ ರಕ್ತ ಇತ್ತು. ಅವಳು ಖಂಡಿತ ಮನುಷ್ಯಳೇ ಅಲ್ಲ, ಅವಳು ಯಾವುದೋ ಒಂದು ಆತ್ಮ. ಅವಳನ್ನ ನೋಡಿ ನಾನು ಮೂರ್ಛೆ ತಪ್ಪಿ ನಿನ್ನೆ ರಾತ್ರಿ ಬಿದ್ದೋದೆ ಅಂತ. ಇವನ್ ಮಾತನ್ನ ಕೇಳಿದ ಪಕ್ಕದಲ್ಲಿರುವ ಸ್ಟಾಫ್ಗಳು ದೆವ್ವ ಅಂತೆ ಭೂತ ಅಂತೆ ಅಂಥದ್ದೇನಿರೋದಿಲ್ಲ ಅಂತ ಹೇಳ್ಬಿಟ್ಟು ಮೋಹನ್ ಕುಮಾರ್ನ ಹೀಯಾಳ್ಸಿ ನಗಾಡ್ತಾರೆ. ಆದ್ರೆ ಡೇ ಡ್ಯೂಟಿ ಮಾಡುವ ಮೋಹನ್ ಕುಮಾರ್ನೊಬ್ಬ ಫ್ರೆಂಡ್ ಇರ್ತಾನೆ. ಅವ್ನು ಮೋಹನ್ ಕುಮಾರ್ಗೆ ಸಮಾಧಾನ ಮಾಡಿ, ಇವತ್ತು ರಾತ್ರಿ ನಾನು ನಿನ್ ಜೊತೆ ನೈಟ್ ಡ್ಯೂಟಿ ಮಾಡ್ತೀನಿ, ಅದೇನು ಅಂತ ನಾನು ನೋಡ್ತೀನಿ ಅಂತ ಹೇಳಿ ಅವನ್ನ ಸಮಾಧಾನ ಮಾಡ್ತಾನೆ. ನಂತರ ಬೆಳಿಗ್ಗೆ ಮೋಹನ್ ಕುಮಾರ್ ಕ್ವಾರ್ಟರ್ಸ್ಗೆ ಹೋಗ್ತಾನೆ. ಅವನ ಫ್ರೆಂಡು ರಾತ್ರಿ ತನಕ ಅಲ್ಲೇ ಸ್ಟೇಷನಲ್ಲಿ ಕೆಲಸ ಮಾಡಿ ರಾತ್ರಿ ಒಂದು ಒಂಬತ್ತು ಗಂಟೆಗೆ ಮೋಹನ್ ಕುಮಾರ್ನ ಕಾಯ್ತಾ ಕೂತಿರ್ತಾನೆ, ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ. ಆದ್ರೆ ಅದಾಗಲೇ ಹತ್ತು ಹತ್ತುವರೆ ಆಗೋಗಿರುತ್ತೆ. ನಂತರ ಒಂದ್ಸತಿ ಹೋಗಿ ಕ್ವಾರ್ಟರ್ಸಲ್ಲಿ ಚೆಕ್ ಮಾಡಿ ಬರ್ತೀನಿ ಅಂತ ಮೋಹನ್ ಕುಮಾರ್ನ ಫ್ರೆಂಡ್ ಮೋಹನ್ನ ಹುಡ್ಕೋಕೆ ಅಂತ ಹೋಗ್ತಾನೆ. ಆದ್ರೆ ಕ್ವಾರ್ಟರ್ಸ್ ಹತ್ರ ಹೋದ ಮೋಹನ್ ಕುಮಾರ್ನ ಫ್ರೆಂಡಿಗೆ ತುಂಬಾ ಶಾಕ್ ಆಗುತ್ತೆ. ಯಾಕೆಂದ್ರೆ ಮೋಹನ್ ಕುಮಾರ್ ಮತ್ತೆ ಅವನ ಹೆಂಡತಿ ಅಲ್ಲೇ ಪ್ರಾಣ ಕಳ್ಕೊಂಡು ಬಿದ್ದಿರ್ತಾರೆ. ನಂತರ ಮೋಹನ್ ಕುಮಾರ್ನ ಫ್ರೆಂಡ್ ಪೊಲೀಸ್ಗೆ ಫೋನ್ ಮಾಡ್ತಾನೆ. ಪೊಲೀಸರು ಬಾಡಿನ ತಗೊಂಡೋಗಿ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಆದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಇಬ್ಬರಿಗೂ ಹಾರ್ಟ್ ಅಟ್ಯಾಕ್ ಅಂತ ಬಂದಿರುತ್ತೆ. ಆದ್ರೆ ನಮ್ಮ ತಲೆಯಲ್ಲಿ ಇವಾಗ ಓಡೋ ಪ್ರಶ್ನೆ ಏನಂತ ಹೇಳಿದ್ರೆ, ಇಬ್ರಿಗೂ ಒಂದೇ ಸತಿಗೆ ಹಾರ್ಟ್ ಅಟ್ಯಾಕ್ ಬರೋಕೆ ಸಾಧ್ಯನಾ ಅಂತ. ನಂತರ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಇನ್ನೊಂದು ಶಾಕಿಂಗ್ ವಿಷಯ ಇರುತ್ತೆ. ಅದೇನಂತ ಹೇಳಿದ್ರೆ, ಏನೋ ಒಂದನ್ನ ನೋಡಿ ಹೆದರಿ ಇವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ನಂತರ ಅವತ್ತಿನ ದಿನದಿಂದ ಅಲ್ಲಿಗೆ ಕೆಲಸಕ್ಕೆ ಬರೋ ಸ್ಟಾಫ್ಗಳೆಲ್ಲ ಎರಡು ಮೂರು ದಿನಕ್ಕೆ ಕೆಲಸ ಬಿಟ್ಬಿಟ್ಟು ಪರಾರಿ ಆಗ್ಬಿಡ್ತಿದ್ರು. ಸರ್ಕಾರಕ್ಕೂ ಆಶ್ಚರ್ಯ ಆಗುತ್ತೆ, ಯಾಕೆ ಹಿಂಗೆ ಕೆಲಸ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ಆದರೆ ಅಲ್ಲಿಂದ ಕೆಲಸ ಬಿಟ್ಟು ಹೋದ ಜನರೆಲ್ಲ ಕೊಟ್ಟ ಕಾರಣ ಈ ಆತ್ಮ. ಹಾಗಾದ್ರೆ ಈ ಆತ್ಮ ಯಾರದು? ಅದೇ ಸಾವಿರದ ಒಂಬೈನೂರ ಅರವತ್ತರ ಒಂಬತ್ತು ತಿಂಗಳ ಹಿಂದೆ ಆ ಹಳ್ಳಿಲಿ ಆ ಸ್ಟೇಷನ್ ಪಕ್ಕ ಸ್ವಲ್ಪ ದೂರದಲ್ಲಿ ಒಂದು ಒಂಟಿ ಮನೇಲಿ ಒಂದು ಒಂಟಿ ಹೆಂಗಸು ವಾಸವಾಗಿರ್ತಾಳೆ. ಅವಳ ಗಂಡ ಆರ್ಮಿಲಿ ತೀರ್ಕೊಂಡಿರ್ತಾನೆ. ಆದ್ರೆ ಅವನಿಗೊಬ್ಬ ಮಗ ಇರ್ತಾನೆ. ಅವನು ದೂರದ ಪಶ್ಚಿಮ ಬಂಗಾಳದ ಒಂದು ಕಾಲೇಜ್ನಲ್ಲಿ ಓದ್ತಿರ್ತಾನೆ. ಅವನಲ್ಲೇ ಹಾಸ್ಟೆಲಲ್ಲಿ ಇದ್ಕೊಂಡು ಕಾಲೇಜಲ್ಲಿ ಓದ್ತಾ ಇರ್ತಾನೆ. ಅವನ ಮಗ ಕಾಲೇಜಿಗೆ ಹೋಗಿ ಒಂದು ಒಂಬತ್ತು ತಿಂಗಳಾಗಿರುತ್ತೆ. ಕೆಲವು ತಿಂಗಳಾದ್ಮೇಲೆ ಅವಳ ಮಗ ಅವ್ರ ಅಮ್ಮನಿಗೊಂದು ಪತ್ರ ಬರೀತಾನೆ, ಅಮ್ಮ ನನಗೆ ಈಗ ಕಾಲೇಜ್ ರಜಾ ಇದೆ, ನಾನು ಮನೆಗೆ ಇಂಥ ಟ್ರೈನಲ್ಲಿ ಇಂಥ ದಿವಸ ಬರ್ತಾ ಇದ್ದೀನಿ ಅಂತ. ಆ ದಿವಸ ಅವನ ತಾಯಿ ಅವನ ಮಗನಿಗೋಸ್ಕರ ರೈಲ್ವೆ ಸ್ಟೇಷನಲ್ಲಿ ವೆಯ್ಟ್ ಮಾಡ್ತಾ ಇರ್ತಾಳೆ. ಒಂದು ಸಾಯಂಕಾಲ ನಾಲ್ಕು ಗಂಟೆ ಆಗಿರುತ್ತೆ. ಪಶ್ಚಿಮ ಬಂಗಾಳದಿಂದ ಆ ಟ್ರೈನ್ ಬರುತ್ತೆ. ಇವಳು ಹೋಗಿ ಟ್ರೈನೆಲ್ಲ ಸುತ್ತಮುತ್ತ ಹುಡುಕ್ತಾಳೆ. ಆದ್ರೆ ಅವಳ ಮಗ ಆ ಟ್ರೈನಲ್ಲಿ ಇರೋದಿಲ್ಲ. ಇವಳು ತುಂಬಾ ಹುಡುಕ್ತಿರ್ತಾಳೆ. ಇವಳು ಈ ತರ ಗಾಬರಿಯಾಗಿ ಹುಡ್ಕೋದ್ನ ನೋಡಿದ ಒಬ್ಬ ಟಿ ಟಿ ಅವಳ ಹತ್ರ ಬಂದು ಏನಾಯ್ತಮ್ಮ ಅಂತ ಕೇಳ್ತಾನೆ. ಹಾಗೆ ಇವಳು ಹೇಳ್ತಾಳೆ, ನನ್ನ ಮಗ ಪಶ್ಚಿಮ ಬಂಗಾಳದಿಂದ ಈ ಟ್ರೈನಲ್ಲಿ ಬರ್ತೀನಿ ಅಂತ ಹೇಳ್ದ, ಆದ್ರೆ ಎಲ್ಲೂ ಕಾಣ್ತಿಲ್ಲ ಅಂತ. ಆಗ ಟಿ ಟಿ ಒಂದು ಮಾತು ಕೇಳ್ತಾನೆ, ಅಮ್ಮ ನಿನ್ ಮಗನ ಹೆಸರು ಪೃಥ್ವಿನಾ ಅಂತ. ಹ್ಞೂ, ನನ್ನ ಮಗನ ಹೆಸರು ಪೃಥ್ವಿ ಅಂತ ಹೇಳ್ತಾನೆ. ನಂತರ ಟಿ ಟಿ ಹೇಳಿದ ಮಾತನ್ನ ಕೇಳಿ ಅವಳಿಗೆ ಶಾಕ್ ಆಗುತ್ತೆ. ಅವನೇನ್ ಹೇಳ್ದ ಅಂತ ಹೇಳಿದ್ರೆ, ಕೆಲವು ಸ್ಟೇಷನ್ ಹಿಂದೆ ನಿನ್ ಮಗ ಟ್ರೈನಿಂದ ಬಿದ್ದು ಪ್ರಾಣ ಕಳ್ಕೊಂಡ, ಪೊಲೀಸರು ಅವನ ಬಾಡಿನ ಪೋಸ್ಟ್ ಮಾರ್ಟಮ್ ತಗೊಂಡೋಗಿದ್ದಾರೆ ಅಂತ. ಆದ್ರೆ ಅವಳಿಗೆ ಟಿ ಟಿ ಮಾತ್ ಮೇಲೆ ನಂಬಿಕೆನೇ ಬರಲ್ಲ. ಚಾನ್ಸೇ ಇಲ್ಲ, ನನ್ನ ಮಗ ಸತ್ತಿಲ್ಲ ಅಂತ ಹೇಳ್ತಾಳೆ. ನಂತರ ಬಂದು ನನ್ನ ಮಗ ಬೇರೆ ಟ್ರೈನಲ್ಲಿ ಬರ್ತಾನೆ ಅಂತ ಕಾಯ್ಕೊಂಡು ಕೂತಿರ್ತಾಳೆ. ರಾತ್ರಿ ಅದು ಮಗ ಬರಲ್ಲ. ನಾಳೆ ಬರ್ಬೋದೇನೋ ಅಂತ ಅವಳ ಮನೆಗೆ ಹೋಗ್ತಾಳೆ. ಆದ್ರೆ ಮಾರನೇ ದಿನ ಪೊಲೀಸವರು ಅವಳ ಮನೆ ಹತ್ರ ಹುಡ್ಕೊಂಡು ಬಂದು ಮಗನ ಬಾಡಿನ ಅವಳಿಗೆ ಕೊಡ್ತಾರೆ. ಮಗನ ಅಂತ್ಯ ಸಂಸ್ಕಾರ ಎಲ್ಲ ಮುಗ್ದಾದ್ಮೇಲೆ ಎರಡು ಮೂರು ದಿವಸ ಇವಳು ಫುಲ್ ಶಾಕಿಂಗ್ನಿಂದ ಅರ್ಧ ಮಾನಸಿಕಳಾಗೋಗಿರ್ತಾಳೆ. ನಂತರ ಅದೇ ಮಾನಸಿಕ ಖಿನ್ನತೆಯಿಂದ ಆ ಸ್ಟೇಷನ್ಗೆ ಬಂದು ನನ್ನ ಮಗ ಬರ್ತಾನೆ ಅಂತ ಕಾಯ್ಕೊಂಡು ಕೂತಿರ್ತಾಳೆ. ಆದರೆ ಒಂದು ದಿವಸ ಆ ಸ್ಟೇಷನ್ನಲ್ಲಿ ಟ್ರೈನ್ ಅಡಿಗೆ ಬಿದ್ದು ತನ್ನ ಪ್ರಾಣನೇ ಕಳ್ಕೊಂಡ್ಬಿಡ್ತಾಳೆ. ಆ ದಿನದಿಂದ ಅವಳು ತನ್ನ ಮಗನ ಹುಡ್ಕೊಂಡು ಆ ಸ್ಟೇಷನ್ನಲ್ಲಿ ರಾತ್ರಿ ಹೊತ್ತು ಟ್ರೈನ್ನಿಂದ ಓಡ್ತಾಳೆ ಎಂಬ ವಿಷಯ ಆ ಸ್ಟೇಷನ್ನಲ್ಲಿ ಕೆಲಸಕ್ಕೆ ಬಂದ ಜನರು ಹಾಗೂ ಆ ಹಳ್ಳಿಯ ಅಕ್ಕಪಕ್ಕದಲ್ಲಿರುವ ಜನರು ಸರ್ಕಾರಕ್ಕೆ ಹೇಳಿದ್ರಂತೆ. ಇದರಿಂದ ಆ ಸ್ಟೇಷನ್ನ ಸಂಪೂರ್ಣವಾಗಿ ನಲವತ್ತೆರಡು ವರ್ಷಗಳ ಕಾಲ ಬಂದ್ ಮಾಡಿದ್ರು. ಆದರೆ ಇವಾಗ ರೀಸೆಂಟಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ಆ ಸ್ಟೇಷನ್ನ ರೀಓಪನ್ ಮಾಡಲಾಗಿದೆ. ಆದರೆ ಕೆಲವು ಜನಗಳ ಪ್ರಕಾರ ಅಲ್ಲಿ ಇವಾಗ ಅವಳದ ಆತ್ಮ ಇಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವು ಜನಗಳ ಪ್ರಕಾರ ಅವಳ ಆತ್ಮ ಇನ್ನೂ ಅಲ್ಲೇ ಇದೆ, ಆದರೆ ಅದು ಅಪರೂಪ ಕಾಣಿಸೋದು ಅಂತ ಹೇಳ್ತಾರೆ. ವಿಡಿಯೋದ ಕೊನೆಯಲ್ಲಿ ಹೇಳೋದಿಷ್ಟೇ ಫ್ರೆಂಡ್ಸ್, ಈ ಸ್ಟೋರಿ ಏನಿದೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ. ನೀವು ಬೇಕಾದರೆ ಗೂಗಲಲ್ಲಿ ಬೇಗುನ್ಕುದಾರ್ ರೈಲ್ವೆ ಸ್ಟೇಷನ್ ಅಂತ ಸರ್ಚ್ ಮಾಡಿ, ತುಂಬ ಆರ್ಟಿಕಲ್ಸ್ ಬರುತ್ತೆ, ಸೇಮ್ ಸ್ಟೋರಿ. ಹಾಗೆ ನಿಮಗೆ ಇವತ್ತಿನ ಈ ಸ್ಟೋರಿ ಇಷ್ಟ ಆದರೆ ನನ್ನ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ಈ ವಿಡಿಯೋನ ನಿಮ್ಮ ವಾಟ್ಸಪ್ಪಲ್ಲಿರುವ ನಾಲ್ಕು ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ಸ್ಟೋರಿಯೊಂದಿಗೆ. Thank you.